ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ Naadu Kanda Rajkumar ಸರಣಿಯಲ್ಲಿ ನಾವು ಹತ್ತಿರ ಹತ್ತಿರ 200 ಸಂಚಿಕೆಗಳನ್ನು ನಿಮ್ಮ ಮುಂದೆ ಸಾದರಪಡಿಸಿದ್ದೀವಿ. ಆ ಕಾಲಕ್ಕೆ, ಅಂದರೆ ಕಾಲ ಕಾಲಕ್ಕೆ ನಮಗೆ ಲಭ್ಯವಾದ ಮಾಹಿತಿಗಳನ್ನು ಪ್ರಾಮಾಣಿಕವಾಗಿ ನಿಮ್ಮ ಮುಂದೆ ವಿಶ್ಲೇಷಣೆ ಮಾಡಿ ಇಟ್ಟಿದ್ದೀವಿ. ಆದರೆ ಅದೇ ವಿಚಾರದ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಬಂದಾಗ, ಅಂದರೆ ಖಚಿತವಾದ ಮಾಹಿತಿಗಳು ಬಂದಾಗ ಮತ್ತೆ ಅದರ ಪ್ರಸ್ತಾಪವನ್ನು ಮಾಡಿ ನಾವು ಅಂದುಕೊಂಡಿದ್ದು ಬೇರೆ ರೀತಿಯಲ್ಲಿತ್ತು, ನಿಜವಾದ ಮಾಹಿತಿ ಹೀಗಿದೆ ಅಂತ ಅದನ್ನು ಮತ್ತೆ ಅಪ್ಡೇಟ್ ಮಾಡುವ ಒಂದು ಕೆಲಸವನ್ನು ಕೂಡ ಮಾಡ್ತಾಯಿದ್ದೀವಿ. ಅಂಥದ್ದೇ ಒಂದು ಪ್ರಯತ್ನವನ್ನು ಇವತ್ತು ಈ ಸಂಚಿಕೆಯಲ್ಲಿ ಮಾಡ್ತಾಯಿದ್ದೀನಿ. ಇದು Rajkumar ಹಾಗೂ kalyankumar ಅವರ ಒಡನಾಟ ಹೇಗಿತ್ತು ಅನ್ನೋದಕ್ಕೆ ಸಂಬಂಧಪಟ್ಟಂಥ ವಿಚಾರ. ಈ ವಿಚಾರವಾಗಿ ಕೂಡ ನಾವು ಹಿಂದೆ ಅನೇಕ ಕಡೆಗಳಲ್ಲಿ ಅನೇಕ ಸಂಚಿಕೆಗಳಲ್ಲಿ ಹೇಳಿದ್ದೀವಿ. ಆದರೆ ಒಂದೆರಡು ಘಟನೆಗಳ ಕುರಿತಂತೆ ಬರಗೂರು ರಾಮಚಂದ್ರಪ್ಪನವರು ಬರೆದಿರುವಂಥ ಜನಪದ ನಾಯಕ ಡಾಕ್ಟರ್ Rajkumar ಪುಸ್ತಕದಲ್ಲಿ ಒಂದಿಷ್ಟು ಒಳನೋಟಗಳಿದೆ. ಜೊತೆಗೆ ಬರಗೂರೇ Rajkumar ಅವರನ್ನು ಮಾತನಾಡಿಸಿ ಆ ಘಟನೆಗಳ ಬಗ್ಗೆ ಪಡೆದಿರುವಂಥ ಮಾಹಿತಿಗಳಿದೆ. ನಾವು ಹಿಂದೆ ನೀಡಿದಂಥ ಮಾಹಿತಿಗಿಂತ ಇದು ಸ್ವಲ್ಪ ಭಿನ್ನವಾಗಿರೋದ್ರಿಂದಾಗಿ ಈ ಒಂದು ಅಪ್ಡೇಟನ್ನು ನಿಮಗೆ ಮಾಡ್ತಾಯಿದ್ದೀವಿ. ನೋಡಿ, ನಾವು ಬರಗೂರರ ಪುಸ್ತಕವನ್ನು ಪರಿಚಯಿಸಿದಾಗ ಹಾಗೂ ಅವರ ಪುಸ್ತಕದ ಆಧಾರದ ಮೇಲೆ ಅವರ ಅನುಮತಿಯೊಂದಿಗೆ Rajkumar ಹಾಗೂ ಪಂತುಲು ಅವರ ಸಂಬಂಧ ಏಕೆ ಹದಗೆಟ್ಟಿದ್ದು, ಅಲ್ಲಿ ಏನು ನಡೀತು, ಜೊತೆಗೆ ಅದೇ ಒಂದು ಕಾರಣಕ್ಕಾಗಿ ನರಸಿಂಹರಾಜು ಅವರ ಜೊತೆಯಲ್ಲಿ Rajkumar ಅವರಿಗೆ ಮನಸ್ತಾಪ ಯಾಕೆ ಉಂಟಾಯಿತು, ಈ ಎಲ್ಲ ಸಂಗತಿಗಳನ್ನು ಸಂಚಿಕೆಗಳಲ್ಲಿ ಹೇಳಿದ್ದೀವಿ. ಅಲ್ಲಿ ಕೆಲವರು ಕಮೆಂಟ್ ಮಾಡ್ತಾರೆ, ಬರಗೂರರ ಆಧಾರವನ್ನು ಇಟ್ಕೊಂಡು ನೀವು ಯಾಕೆ ಸಂಚಿಕೆ ಮಾಡ್ತೀರಿ ಅಂತ. ನಾವು ಹೇಳೋದು ಒಂದೇ ವಿಚಾರ, ಒಬ್ಬ ವ್ಯಕ್ತಿಯ ಬಗ್ಗೆ ಆತನ ಕೆಲವು ನಿಲುವುಗಳ ಬಗ್ಗೆ, ರಾಜಕೀಯ ಸಿದ್ಧಾಂತಗಳಿರಬಹುದು, ಅವರ ನಿಲುವುಗಳಿರಬಹುದು, ಅದು ನಿಮಗೆ ಒಪ್ಪಿಗೆ ಆಗದೇ ಇರಬಹುದು. ಆದರೆ ಹಾಗಂದ ಮಾತ್ರಕ್ಕೆ ಅವರು ಹೇಳಿದ್ದೆಲ್ಲ ಸುಳ್ಳು ಅಂತಾಗಲಿ ಅವರನ್ನು ಯಾವ ವಿಚಾರದಲ್ಲಿಯೂ ನಂಬಬಾರದು ಅಂತಂದರೆ ಕಷ್ಟ ಆಗುತ್ತೆ. ಅದು ಸರಿಯಾದ ವಿಚಾರ ಅಲ್ಲ. ಯಾಕೆಂದರೆ ಹಿಂದೆ ನಾವು Rajkumar ಹಾಗೂ ಲೀಲಾವತಿಯವರ ಸಂಬಂಧವನ್ನು ಕುರಿತಂತೆ ಪ್ರಕಾಶ್ ರಾಜ್ ಮೇಹು ಅವರು ಹೇಳಿದಂಥ ಸಂಗತಿಯನ್ನು ನಿಮಗೆ ಆಧಾರವಾಗಿಟ್ಕೊಂಡು ಸಂಚಿಕೆಗಳನ್ನು ಮಾಡಿದ್ದೀವಿ, ಅವರನ್ನೇ ಕರೆಸಿ ಮಾತಾಡಿದ್ದೀವಿ. ಆಗೆಲ್ಲ ಸ್ವಲ್ಪ ಯಂಗಾಗಿ ಕಾಣುವಂಥ ಅವರ ಒಂದು ಮುಖ ಚೆಹರೆಯನ್ನು ನೋಡಿ ಎಷ್ಟೋ ಜನ ಕಮೆಂಟ್ ಹಾಕ್ತಾರೆ, ನೀವು ನೋಡಿದ್ರೆ ತುಂಬ ಚಿಕ್ಕ ವಯಸ್ಸಿನವರು, ನೀವು Rajkumar ಅವರನ್ನು ಭೇಟಿ ಮಾಡಿರೋದೇ ಸುಳ್ಳು, ಅವರು ನಿಮ್ಮ ಹತ್ರ ಮಾತಾಡಿರೋದೇ ಸುಳ್ಳು, ನೀವು ಬರೀ ಸುಳ್ಳು ಹೇಳ್ತೀರಾ ಅಂತ.
ಪ್ರಕಾಶ್ ರಾಜ್ ಮೇಹು ಅವರು rajkumar ಅವರ ಕುಟುಂಬದ ಬಗ್ಗೆ ಎಷ್ಟು ಒಡನಾಟವನ್ನು ಹೊಂದಿದ್ರು ಅನ್ನೋದಕ್ಕೆ ಬೇಕಾದಷ್ಟು ಸಾಕ್ಷಿಗಳಿದೆ. ಪ್ರಕಾಶ್ ರಾಜ್ ಮೇಹು ಅವರು DNA ಅಂತ ಒಂದು ಸಿನಿಮಾ ಮಾಡ್ತಾರೆ. ಆ ಸಂದರ್ಭದಲ್ಲಿ rajkumar ಅವರ ಕುಟುಂಬದ ಸದಸ್ಯರು ರಾಘವೇಂದ್ರ rajkumar ಅವರು, ಶಿವರಾಜ್ ಕುಮಾರ್ ಅವರು, Puneet rajkumar ಅವರು ಎಲ್ಲರೂ ಅದರ ಬಗ್ಗೆ ಒಳ್ಳೆ ಮಾತನಾಡ್ತಾರೆ. ರಾಘವೇಂದ್ರ rajkumar ಅವರಂತೂ ನಮ್ಮ ಮನೆಯ ಮಗ ಅಂತ ಹೇಳ್ತಾರೆ. ಅಂದರೆ ಅದಕ್ಕೆ ದಾಖಲೆ ಸಿಕ್ಕಿದೆಯಲ್ಲ ನಿಮಗೆ. ಪ್ರಕಾಶ್ ರಾಜ್ ಮೇಹು ಅವರು rajkumar ಅವರ ಕಂಪನಿಯಲ್ಲಿ ಕೆಲಸ ಮಾಡ್ತಾಯಿದ್ರು ಅನ್ನೋದಕ್ಕೆ ಅವರು ಉಲ್ಲೇಖಿಸಿರುವಂಥ ಆ ಚಿತ್ರಗಳ ಟೈಟಲ್ ಕಾರ್ಡನ್ನು ನೋಡಿದ್ರೆ ಅವರ ಹೆಸರು ಕಾಣಿಸುತ್ತೆ ನಿಮಗೆ. ಆದರೆ ಅದನ್ನು ನಂಬುತ್ತಾ ಇಲ್ಲ. rajkumar ಅವರಿಗೆ ಪರವಾಗಿ ಏನನ್ನಾದರೂ ಹೇಳಿದ್ರು ಅಂದ ತಕ್ಷಣ ಅಲ್ಲಿ ಕೊಂಕು ಮಾತಾಡೋದನ್ನು ಕೆಲವು ವೀಕ್ಷಕರು ರೂಢಿ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಆ ಒಂದು ಅಭ್ಯಾಸವನ್ನು ಬಿಡಿ ಅಂತ ನಮ್ಮ ಒಂದು ಕಳಕಳಿಯ ಮನವಿ. ಇನ್ನು rajkumar ಅವರನ್ನು ಹತ್ತಿರದಿಂದ ನೋಡದೆ ರವಿ ಬೆಳಗೆರೆ ಅಂಥವರು ಬರೆಯುವ ಅಸಂಬದ್ಧ ಪುಸ್ತಕಗಳನ್ನು ನಂಬ್ತಾರೆ, ಯಾಕೆಂದರೆ ಅದು rajkumar ಅವರ ವಿರುದ್ಧವಾಗಿದೆ ಅಂತ. ಆದರೆ ಬರಗೂರು ರಾಮಚಂದ್ರಪ್ಪನವರಂಥವ್ರು ಬರೆಯೋದನ್ನು ಅದು ಸುಳ್ಳು, ಅದನ್ನು ನೀವು ನಂಬಬೇಡಿ ಅಂತೀರ. ಬರಗೂರು ರಾಮಚಂದ್ರಪ್ಪನವರು ಸಹ rajkumar ಅವರ ಅಭಿಮಾನಿಯಾಗಿದ್ದವರು, ಮುಂದೆ ಅವರ ಕಂಪನಿಯಲ್ಲಿ ಕೆಲಸ ಮಾಡಿದಂಥವರು, ಹಲವು ಚಿತ್ರಗಳಿಗೆ ಕೆಲಸ ಮಾಡುವಾಗ ಅವರ ಮನೆಗೆ ಹೋದಂಥವರು, ಅವರ ಸಂಪರ್ಕಕ್ಕೆ ಬಂದಂಥವರು, rajkumar ಅವರ ಜೊತೆಯಲ್ಲಿ ಒಡನಾಡಿದವರು. ಯಾವುದೇ ಒಂದು ಪೂರ್ವಾಗ್ರಹವಿಲ್ಲದೆ, ವೈಭವೀಕರಣವಿಲ್ಲದೆ ಅವರು ವಿಚಾರಗಳನ್ನು ಅಲ್ಲಿ ಹೇಳ್ತಾ ಹೋಗ್ತಾರೆ. ಅದನ್ನು ಆಧರಿಸಿ ಈ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ, kalyankumar ಹಾಗೂ rajkumar ಅವರ ಒಡನಾಟದ ಬಗ್ಗೆ. ನೋಡಿ, ಈ ಪುಸ್ತಕದಲ್ಲಿ ಒಂದು ಅಧ್ಯಾಯ ಇದೆ, ವೃತ್ತಿ ಬಾಂಧವರೊಂದಿಗೆ ಡಾಕ್ಟರ್ rajkumar ಅಂತ. ಆ ಒಂದು ವಿಭಾಗದಲ್ಲಿ ಅವರು kalyankumar ಹಾಗೂ rajkumar ಅವರ ನಡುವೆ ನಡೆದಂಥ ಎರಡು ಘಟನೆಗಳನ್ನು ಉಲ್ಲೇಖ ಮಾಡ್ತಾರೆ. ಅದಕ್ಕೆ ಒಂದು ಪ್ರಸ್ತಾವನೆಯನ್ನು ಕೊಡ್ತಾರೆ. ಬಹಳ ಎಷ್ಟು ಸುಂದರವಾಗಿದೆ ಅಂದರೆ, ಡಾಕ್ಟರ್ rajkumar ಅವರು ಶ್ರಮ ಸಂಕಟಗಳಿಲ್ಲದೆ ಎತ್ತರೆತ್ತರಕ್ಕೆ ಬೆಳೆದವರಲ್ಲ. ಸಾಮಾಜಿಕ ಅವಮಾನಗಳನ್ನು ಮೌನದಲ್ಲೇ ಅನುಭವಿಸಿ ಅರಗಿಸಿ ಅರಳುತ್ತಾ ಬಂದವರು. ಅವರು ಕೆರಳಿದ್ದು ಕಡಿಮೆ, ಅರಳಿದ್ದು ಅಧಿಕ. ಇದು ಅವರ ವ್ಯಕ್ತಿತ್ವ. ಅವರು ಸಿನಿಮಾ ರಂಗ ಪ್ರವೇಶ ಮಾಡಿದಾಗ ಎಲ್ಲವೂ ಹೊಸ ವಾತಾವರಣ, Studio ಅನ್ನುವುದೇ ವಿನೂತನ ಆವರಣ. ಅಲ್ಲಿಗೆ ಇವರು ಹೊಂದಿಕೊಂಡು ಉಳಿದು ಬೆಳೆಯಬೇಕಾಗಿತ್ತು. ಹಳ್ಳಿಯ ಮುಗ್ಧ ನಡವಳಿಕೆ, ಹಿಂಜರಿಕೆಗಳ ವ್ಯಕ್ತಿಗೆ ಆರಂಭದಲ್ಲಿ ಉತ್ಸಾಹದ ಸನ್ನಿವೇಶವೇನೂ ಇರಲಿಲ್ಲ. ಆದರೂ rajkumar ಅವರು ಎದೆಗುಂದಲಿಲ್ಲ. ಪ್ರತಿಭೆಯೇ rajkumar ಅವರ ಪ್ರತಿಕ್ರಿಯೆ, ಪ್ರತಿರೋಧ. ಇದು ಮಾತಿಲ್ಲದ ಮೌನ ಸಂಗ್ರಾಮ. ಸಂಗ್ರಾಮವು ಸ್ವಯಂ ಸಾಧನೆಯನ್ನು ಸ್ಥಾಪಿಸುವ ಸಾಧನವಾಗಿತ್ತೇ ಹೊರತು ಇತರರನ್ನು ಸೋಲಿಸುವ ಶಸ್ತ್ರವಾಗಿರಲಿಲ್ಲ. ಹಾಗೆಂದು ಇವರೆದುರಿಗೆ ಶಸ್ತ್ರಗಳು ಇರಲಿಲ್ಲವೆಂದಲ್ಲ. ಶಸ್ತ್ರಕ್ಕೆ ಶಸ್ತ್ರವೇ ಉತ್ತರವಾಗುವ ಬದಲು ಪ್ರತಿಭಾನಿಷ್ಠ ಪ್ರಾಮಾಣಿಕ ಕ್ರಿಯಾ ಸಾಧನೆ ಉತ್ತರವಾಗಿತ್ತು.
ಈ ಒಂದು ಒಕ್ಕಣೆಯನ್ನು ಓದಿದ್ರೆ ಬರಗೂರರ ಒಳನೋಟ ನಮಗೆ ಅರ್ಥ ಆಗುತ್ತೆ. ಇಲ್ಲಿ ಅವರು ಮೊದಲನೇ ಪ್ರಸಂಗದಲ್ಲಿ ಕಲ್ಯಾಣ್ ಕುಮಾರ್ ಅವರ ಹೆಸರನ್ನು ಕೂಡ ಅಲ್ಲಿ ಉಲ್ಲೇಖ ಮಾಡಿಲ್ಲ. ರಾಜ್ಕುಮಾರ್ ಅವರು ಒಂದು ಸ್ಟುಡಿಯೋಗೆ ಪ್ರವೇಶ ಪಡೆದಾಗ ಯಾರೋ ಇನ್ನೊಬ್ಬ ಕಲಾವಿದರು ಈ ಒಂದು ಕೆಲಸವನ್ನು ಮಾಡ್ತಾರೆ ಅಂತ ಬರೆದಿದ್ದಾರೆ ಹೊರತು ಕಲ್ಯಾಣ್ ಕುಮಾರ್ ಅವರ ಹೆಸರನ್ನು ಬರೆದಿಲ್ಲ. ಆದರೆ ನಮ್ಮ ವಾಹಿನಿಯಲ್ಲಿಯೇ ಸುಂದರ್ರಾಜ್ ಅವರು ಒಂದು ಸಂದರ್ಶನದಲ್ಲಿ ರಾಜ್ಕುಮಾರ್ ಅವರು ಸ್ಟುಡಿಯೋದಲ್ಲಿ ಕೂತ್ಕೊಳ್ಳೋದಕ್ಕೆ ಹೋದಾಗ ಕುರ್ಚಿಯನ್ನು ಎಳೆದವರು ಕಲ್ಯಾಣ್ ಕುಮಾರ್ ಅಂತ ಹೇಳಿರೋದ್ರಿಂದ ನಾವು ಆ ಒಂದು ಹೆಸರನ್ನು ತಗೊಂಡು ಇಲ್ಲಿ ಆ ವಿಚಾರವನ್ನು ವಿಶ್ಲೇಷಣೆ ಮಾಡ್ತಾ ಇದ್ದೀವಿ. ಇದು ಯಾವ ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ ಯಾವ ಒಂದು ಸ್ಟುಡಿಯೋದಲ್ಲಿ ನಡೀತು ಅನ್ನೋದಕ್ಕೆ ನಿಖರವಾದ ಮಾಹಿತಿಗಳಿಲ್ಲ. ಆದರೆ ಕೆಲವು ಗೆಳೆಯರು ಮಾತಾಡ್ತಾ ಕೂತಿರ್ತಾರೆ, ಅಲ್ಲಿ ಕಲ್ಯಾಣ್ ಕುಮಾರ್ ಅವರು ಇರ್ತಾರೆ. ರಾಜ್ಕುಮಾರ್ ಅವರು ಅಲ್ಲಿಗೆ ಬಂದಾಗ ಕಲ್ಯಾಣ್ ಕುಮಾರ್ ಅವರು ಬಾರಯ್ಯ ಕೂತ್ಕೋ ಅಂತ ಕರೀತಾರೆ. ರಾಜ್ಕುಮಾರ್ ಅವರು ಕುರ್ಚಿಯ ಮೇಲೆ ಕೂತ್ಕೊಳ್ಳೋದಕ್ಕೆ ಹೋದಾಗ ಆ ಕುರ್ಚಿಯನ್ನು ಎಳೀತಾರೆ. ರಾಜ್ಕುಮಾರ್ ಅವರು ಕೆಳಗೆ ಬಿದ್ದು ಹೋಗ್ತಾರೆ. ಎಲ್ಲರೂ ಕಿಸಕ್ಕಂತ ನಗ್ತಾರೆ. ರಾಜ್ಕುಮಾರ್ ಅವರಿಗೆ ಒಂದು ರೀತಿಯ ಅವಮಾನ ಆಗುತ್ತೆ, ಒಂದು ಕ್ಷಣ ಅಧೀರರಾಗ್ತಾರೆ. ಆದರೆ ಯಾವುದೇ ಒಂದು ಪ್ರತಿಕ್ರಿಯೆಯನ್ನು ಕೊಡದೆ ಎದ್ದು ಕೂತ್ಕೋತಾರೆ. ಈ ಪ್ರಕರಣದ ಬಗ್ಗೆ ಬರಗೂರವರು ರಾಜ್ಕುಮಾರ್ ಅವರನ್ನು ನೇರವಾಗಿ ಕೇಳಿದಾಗ ರಾಜ್ಕುಮಾರ್ ಅವರು ಹೇಳಿದ್ದು ಒಂದೇ ಉತ್ತರ: ಜೀವನದಲ್ಲಿ ಏನೇನೋ ಆಗುತ್ತೆ, ಅದನ್ನೇ ನೆನೆಸ್ಕೊಂಡು ಕೊರಗೋದು, ದ್ವೇಷ ಸಾಧಿಸೋದು ಸರಿಯಲ್ಲ. ಕುರ್ಚಿ ಎಳೆದಿದ್ದು ನಾನು ಗಟ್ಟಿಯಾಗೋದಕ್ಕೆ ಅಂದ್ಕೊಂಡ್ರಾಯಿತು, ಇಷ್ಟನ್ನೇ ಹೇಳಿ ವಿಷಯಾಂತರ ಮಾಡ್ತಾರೆ. ಅಂದರೆ ಅವರಿಗೆ ಆ ವಿಷಯವನ್ನು ಬೆಳೆಸೋದು ಬೇಕಾಗಿರಲಿಲ್ಲ ಅಂತ. ನೋಡಿ ಎಷ್ಟು ಮಾರ್ಮಿಕವಾಗಿ ಹೇಳಿದ್ದಾರೆ ಅಂದರೆ, ನಾವು ಹೇಳ್ತೀವಿ ನಮ್ಮನ್ನು ಹೊಗಳುವವರು ಹೊನ್ನ ಶೂಲಕ್ಕೇರಿಸ್ತಾರೆ, ಆದರೆ ನಮ್ಮನ್ನು ನಿಂದಿಸುವವರು ನಾವು ಬೆಳೆಯೋದಕ್ಕೆ ಸಹಾಯ ಮಾಡ್ತಾರೆ ಅಂತ. ಇಲ್ಲಿ ಕೂಡ ರಾಜ್ಕುಮಾರ್ ಅವರನ್ನು ಕಲ್ಯಾಣ್ ಕುಮಾರ್ ಅವರು ಕುರ್ಚಿಯನ್ನು ಎಳೆದು ಕೆಳಗೆ ಬೀಳಿಸಿದ್ರು ಸರಿ, ಆದರೆ ಕೆಲವೇ ವರ್ಷಗಳಲ್ಲಿ ರಾಜ್ಕುಮಾರ್ ಅವರನ್ನು ನಟ ಸಾರ್ವಭೌಮ ಅಂತ ಕನ್ನಡಿಗರು ಒಂದು ಸಿಂಹಾಸನದ ಮೇಲೆ ಕೂರಿಸಿದ್ರಲ್ಲ, ಅದನ್ನು ಯಾರೂ ತಡೆಯೋದಕ್ಕಾಗಲಿಲ್ಲ. ಅದು ಸಾಧ್ಯವಾಗಿದ್ದು ಹೇಗೆ ಅಂದರೆ ರಾಜ್ಕುಮಾರ್ ಅವರ ಪ್ರತಿಭೆಯಿಂದ. ಅದನ್ನೇ ಬರಗೂರವರು ಬರೆದಿರೋದು. ಇಲ್ಲಿ ಯಾರನ್ನೂ ಅವರು ಶಸ್ತ್ರಾಸ್ತ್ರವನ್ನು ಇಟ್ಕೊಂಡು ಯುದ್ಧವನ್ನು ಸಾಧಿಸಲಿಲ್ಲ, ಆದರೆ ತಮ್ಮ ಪ್ರತಿಭೆಯಿಂದ ತಾವು ಪಡಿಬೇಕಾದ್ದನ್ನು ಪಡಿತಾ ಹೋದರು ಅಂತ. ಇನ್ನು ಕನ್ನಡದ ಮೊದಲ ವರ್ಣಚಿತ್ರ ಅಮರಶಿಲ್ಪಿ ಜಕಣಾಚಾರಿ, ಈ ವಿಚಾರದ ಬಗ್ಗೆ ಕೂಡ ಅನೇಕ ಕಡೆಗಳಲ್ಲಿ ನಮ್ಮ ವಾಹಿನಿಯಲ್ಲಿ ಕೂಡ ನಾವು ಅನೇಕ ಸಂಚಿಕೆಗಳಲ್ಲಿ ಮಾತಾಡಿದ್ದೀವಿ. ಆ ಚಿತ್ರದ ನಾಯಕರು ರಾಜ್ಕುಮಾರ್ ಅವರಾಗಬೇಕಾಗಿತ್ತು, ಅದು ಅವರಿಂದ ತಪ್ಪಿ ಕಲ್ಯಾಣ್ ಕುಮಾರ್ ಅವರ ಕೈಗೆ ಹೋಯಿತು ಅನ್ನೋದು. ಈ ವಿಚಾರದ ಬಗ್ಗೆ ಕೂಡ ಬೇರೆ ಬೇರೆ ರೀತಿಯ ಊಹಾಪೋಹಗಳಿದೆ. ಅಂದರೆ ಘಟನೆ ನಡೆದಿದ್ದು ನಿಜ, ಅದರ ವಿವರಗಳನ್ನು ಹೇಳುವಾಗ ಚಿತ್ರದ ಚಿತ್ರೀಕರಣ ಆರಂಭ ಆಗಿತ್ತು, ರಾಜ್ಕುಮಾರ್ ಅವರು ಮೇಕಪ್ ಹಾಕ್ಕೊಂಡಿದ್ರು, ಆದರೆ ಅವರನ್ನು ಶೂಟಿಂಗಿಗೆ ಕರೀಲೇ ಇಲ್ಲ. ಅಷ್ಟೊತ್ತಿಗೆ ಕಲ್ಯಾಣ್ ಕುಮಾರ್ ಅವರು ಬಂದರು, ಅವರು ಆ ಪಾತ್ರಕ್ಕೆ ಆಯ್ಕೆಯಾಗಿದ್ದಾರೆ ಅಂತ ಹೇಳಿ ಇವರು ನಮ್ಮ ಕಳಿಸಲಾಯಿತು, ಇವರು ಹಾಗೇ ಸ್ಟುಡಿಯೋದಿಂದ ಹೊರಟು ಹೋದರು ಅಂತ ಊಹಾಪೋಹಗಳು ಬೇಕಾದಷ್ಟಿದೆ. ಆದರೆ ಬರಗೂರರು ನೇರವಾಗಿ rajkumar ಅವರ ಹತ್ರ ಈ ಘಟನೆಯ ಬಗ್ಗೆ ಕೂಡ ಕೇಳ್ತಾರೆ. ಅದಕ್ಕೆ rajkumar ಅವರು ವಿವರವಾಗಿ ಅವತ್ತು ಏನು ನಡೀತು ಅನ್ನೋದನ್ನು ಹೇಳಿದ್ದಾರೆ. ಅದನ್ನು ನಾವು ಇಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತಾ ಇದ್ದೀವಿ. ವಾಸ್ತವವಾಗಿ ಚಿತ್ರದ ಶೂಟಿಂಗ್ ಇನ್ನೂ ಆರಂಭ ಆಗಿರಲಿಲ್ಲ. ಅದು ಆಗೋದಕ್ಕೆ ಒಂದೆರಡು ದಿನಗಳ ಮೊದಲು ಒಂದು ಸ್ಕ್ರೀನ್ ಟೆಸ್ಟ್ಗೋಸ್ಕರ rajkumar ಅವರನ್ನು ಸ್ಟುಡಿಯೋಗೆ ಕರೆಸಲಾಗಿರುತ್ತೆ. ವರದಪ್ಪನವರು ಕಾರ್ನಲ್ಲಿ ಸ್ಟುಡಿಯೋಗೆ ಕರ್ಕೊಂಡು ಬಂದು ಬಿಟ್ಟು ಹೋಗಿರ್ತಾರೆ. ಮತ್ತು ಸಾಯಂಕಾಲ ಬರ್ತೀನಿ ಅಂತ ಹೇಳಿ ಹೋಗಿರ್ತಾರೆ. rajkumar ಅವ್ರಿಗೆ ಮೇಕಪ್ ಮ್ಯಾನು ಮೇಕಪ್ ರೂಮ್ನಲ್ಲಿ ಮೇಕಪ್ ಮಾಡ್ತಾರೆ. rajkumar ಅವರು ಕಾಯ್ತಾ ಕೂತ್ಕೋತಾರೆ. ನಿರ್ದೇಶಕರು ಬಂದು ನೋಡಬೇಕು, ಮೇಕಪ್ ಸರಿಯಾಗಿದೆಯಾ, ಈ ಪಾತ್ರಕ್ಕೆ ಹೊಂದಿಕೆ ಆಗ್ತಾರಾ, ಯಾವ ರೀತಿ ಮೇಕಪ್ಪನ್ನು ಮಾಡಬೇಕು, ಇದೆಲ್ಲವನ್ನು ನಿರ್ದೇಶಕರು ಬಂದು ಹೇಳಬೇಕು. BS ರಂಗ ಅವರು ವಿಕ್ರಮ್ ಪ್ರೊಡಕ್ಷನ್ಸ್, ವಿಕ್ರಮ್ Studio ಮಾಲೀಕರು, ಈ ಚಿತ್ರದ ನಿರ್ದೇಶಕರು, ನಿರ್ಮಾಪಕರು. ಆದರೆ ಎಷ್ಟು ಹೊತ್ತಾದರೂ, ಗಂಟೆಗಳು ಕಳೆದರೂ ಕೂಡ ನಿರ್ದೇಶಕರ ಸುಳಿವೇ ಇಲ್ಲ. rajkumar ಅವರ ಸಹನೆಗೂ ಒಂದು ಮಿತಿ ಇರುತ್ತಲ್ಲ. ಗಂಟೆಗಳ ಗಟ್ಟಲೆ ಕಾದ ಮೇಲೆ ಅವರು ಮೇಕಪ್ ಮ್ಯಾನನ್ನು ಕರೆದು ಕೇಳ್ತಾರೆ, ಎಲ್ಲಪ್ಪ ಬಂದು ನೋಡಲೇ ಇಲ್ವಲ್ಲ ನಿರ್ದೇಶಕರು, ಒಂದು ಸಾರಿ ಕೇಳ್ಕೊಂಡು ಬಾ ಅಂತ. ಆಗ ಆ ಮೇಕಪ್ ಮ್ಯಾನ್ ಹೋಗಿ ಹಿಂದಿರುಗಿ ಬರ್ತಾನೆ. ಬಂದವನು ಹೇಳ್ತಾನೆ, ಇಲ್ಲ ಸರ್, ಯಾವುದೋ ಡಿಸ್ಕಷನ್ನಲ್ಲಿದ್ದಾರೆ, ಇನ್ನೊಂದು ಸ್ವಲ್ಪ ಹೊತ್ತಾಗತ್ತೆ. ಸರಿ ಅಂತ ಮತ್ತೆ rajkumar ಅವರು ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಇನ್ನೊಂದಷ್ಟು ಹೊತ್ತು ಕಾಯ್ತಾರೆ. ಆದರೆ ಯಾವಾಗ ನಿರ್ದೇಶಕರ ಸುಳಿವೇ ಇಲ್ವೋ ಆಗ ಮತ್ತೊಮ್ಮೆ ಮೇಕಪ್ ಮ್ಯಾನ್ಗೆ ಹೇಳ್ತಾರೆ, ನೋಡಪ್ಪ ತುಂಬ ಹೊತ್ತಾಯಿತು. ಆಗ ಮೇಕಪ್ ಮ್ಯಾನ್ ಮತ್ತೆ ಹೋಗ್ತಾನೆ. ವಾಪಸ್ ಬಂದು ತಾವು ಮನೆಗೆ ಹೋಗ್ಬೇಕಂತೆ ಸರ್ ಅಂತ ಹೇಳ್ತಾನೆ. ಒಂದು ಕಡೆ rajkumar ಅವರಿಗೆ ಆಶ್ಚರ್ಯ ಆಗುತ್ತೆ, ಇನ್ನೊಂದು ಕಡೆ ಬೇಸರ ಕೂಡ ಆಗುತ್ತೆ. ಮೇಕಪ್ ಹಾಕ್ಸಿದ ಮೇಲೆ ಅದು ಹೇಗಿದೆ ಅಂತ ನೋಡೋದಕ್ಕೂ ಬರದೆ ನೀವು ಮನೆಗೆ ಹೋಗಬೇಕು ಅಂದರೆ ಏನರ್ಥ? ಸರಿ, ಮೇಕಪ್ಪನ್ನೆಲ್ಲ ಬಿಚ್ಚಿಡ್ತಾರೆ. ವರದಪ್ಪನವರು ಸಾಯಂಕಾಲ ಬರ್ತೀನಿ ಅಂತ ಹೇಳಿರೋದು. ಸ್ಟುಡಿಯೋದಲ್ಲಿ ಫೋನ್ ಇರುತ್ತೆ. rajkumar ಅವರು ಆ ಫೋನನ್ನು ಬಳಸಿ ತಮ್ಮ ತಮ್ಮನನ್ನು ಕರೆಸ್ಕೋಬೋದಾಗಿತ್ತು. ಆದರೆ ಅವರ ಮನಸ್ಥಿತಿ ಸರಿ ಇಲ್ಲದೆ ಇದ್ದಿದ್ದರಿಂದ ಆ ಸ್ಟುಡಿಯೋದ ಫೋನನ್ನು ಕೂಡ ನಾನು ಬಳಸೋದು ಬೇಡ ಅಂತ ಹೇಳಿ ಮೇಕಪ್ಪನ್ನು ಬಿಚ್ಚಿಟ್ಟು ಅಲ್ಲಿಂದ ಹೊರಗೆ ಬರ್ತಾರೆ. ಅವರು ಯಾವತ್ತೂ ದುಡ್ಡಿಟ್ಕೊಂಡು ಸ್ಟುಡಿಯೋಗೆ ಹೋಗ್ತಾ ಇರಲಿಲ್ಲ. rajkumar ಅವರು ದುಡ್ಡಿನ ಸಂಪರ್ಕವನ್ನು ಬಹಳ ಹಿಂದೆಯೇ ಬಿಟ್ಬಿಟ್ಟಿದ್ದರು. ತಮ್ಮ ಕೆಲಸದ ಕಡೆ ಮಾತ್ರ ಅವರು ಗಮನ ಕೊಡ್ತಾಯಿದ್ರು. ಮಿಕ್ಕಿದ್ದೆಲ್ಲವನ್ನೂ ಅವರ ಜೊತೆಯಲ್ಲಿರುವವರು ವರದಪ್ಪನವರು, ಪಾರ್ವತಮ್ಮ rajkumar ಅವರು ನಿಭಾಯಿಸ್ಕೊಂಡು ಹೋಗ್ತಾಯಿದ್ರು. ಹಾಗಾಗಿ rajkumar ಅವರ ಹತ್ರ ದುಡ್ಡಿರ್ತಾ ಇರಲಿಲ್ಲ. ಅವತ್ತೂ ಅವರ ಜೇಬಿನಲ್ಲಿ ದುಡ್ಡಿರಲಿಲ್ಲ. ಇವತ್ತು ಅಣ್ಣಾ ಸಾಲೈ ಅಂತ ಕರೆಸಿಕೊಳ್ಳುವ ಆ ಒಂದು ಮುಖ್ಯ ರಸ್ತೆಯಲ್ಲಿ ಒಂದು ಸಿಂಡಿಕೇಟ್ ಬ್ಯಾಂಕ್ ಇರುತ್ತೆ. rajkumar ಅವರಿಗೆ ನೆನಪಾಗುತ್ತೆ, ಅಲ್ಲಿ ತಮ್ಮ ಬಂಧು ಒಬ್ಬರು ಸುಧಾಕರ್ ಅಂತ ಕೆಲಸ ಮಾಡ್ತಾ ಇರ್ತಾರೆ. ಹಾಗಾಗಿ rajkumar ಅವರು ನೇರವಾಗಿ ಆ ಬ್ಯಾಂಕಿಗೆ ಹೋಗ್ತಾರೆ. ಆ ಬಂಧುಗಳನ್ನು ಕಂಡು ಸ್ವಲ್ಪ ಹಣವನ್ನು ತೆಗೆದುಕೊಂಡು ಅಲ್ಲಿಂದ ಆಟೋದಲ್ಲಿ ಮನೆಗೆ ಹೋಗ್ತಾರೆ. ಅದಾದ 2-3 ದಿನಗಳ ನಂತರ ಚಿತ್ರ ಅನೌನ್ಸ್ ಆಗುತ್ತೆ, ಶೂಟಿಂಗ್ ಆರಂಭ ಆಗುತ್ತೆ. kalyankumar ಅವರು ನಾಯಕರು ಅಂತ ಅಲ್ಲಿ ಒಂದು ಪ್ರಕಟಣೆಯನ್ನು ಹೊರಡಿಸಿರ್ತಾರೆ. rajkumar ಅವರು ಯಾವತ್ತೂ ಈ ವಿಚಾರದ ಬಗ್ಗೆ ಎಲ್ಲೂ ಮಾತಾಡಲಿಲ್ಲ. ಮುಂದೆ ಬೇರೆ ಬೇರೆಯವರಿಂದ ಈ ವಿಚಾರಗಳು ಹೊರಗೆ ಬಂತೆ ಹೊರತು ಅವರು ಆ ಸಂಗತಿಯನ್ನೇ ಎಲ್ಲೂ ಹೇಳ್ಕೊಂಡಿಲ್ಲ. ಬರಗೂರರು ಈ ವಿಚಾರವನ್ನು ಕೂಡ rajkumar ಅವರ ಹತ್ರ ನೇರವಾಗಿ ಪ್ರಸ್ತಾಪ ಮಾಡ್ತಾರೆ, ಏನು ನಡೆದಿದ್ದು ಸರ್ ಅವತ್ತು ಅಂತ. ಆಗ ಇದೆಲ್ಲ ವಿವರಗಳನ್ನು rajkumar ಅವರು ಹೇಳಿ ನೋಡಿ, ಅವರವರು ಪಡ್ಕೊಂಬಂದಿದ್ದು ಅವರವರಿಗೆ. ಒಂದು ರೀತಿಯಲ್ಲಿ ಅವನು ನನಗಿಂತ ಮುಂಚೆ ಪ್ರಸಿದ್ಧನಾದಂಥ ನಟ, ಅವನು ಒಂದು ರೀತಿಯಲ್ಲಿ ನನಗೆ ಗುರು, ಅವನಿಗೆ ಆ ಚಿತ್ರ ಸಿಕ್ಕಿದ್ರ ಬಗ್ಗೆ ನನಗೇನು ಅಸಮಾಧಾನ ಇಲ್ಲ ಅಂತ ಹೇಳಿ ಮತ್ತೆ ವಿಷಯಾಂತರ ಮಾಡ್ತಾರೆ. ಬರಗೂರರು ಯಾವ ರೀತಿಯಲ್ಲಿ ಅವರು ನಿಮಗೆ ಗುರು ಅಂದಾಗ ಮತ್ತೆ ಅವರು ತಮ್ಮ ಸಿಹಿ ನೆನಪುಗಳನ್ನು ಮಾತ್ರ ಹೇಳ್ಕೊತಾರೆ. ನಾವು ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, ರಾಜ್ಕುಮಾರ್, ನರಸಿಂಹರಾಜು ಈ ಯಾವುದೇ ಕಲಾವಿದರ ಬಗ್ಗೆ ಹೇಳುವಾಗ ಅದನ್ನೇ ನಿಮಗೆ ಹೇಳ್ತಾ ಇರೋದು. ಅಲ್ಲಿ ಬೇಕಾದಷ್ಟು ಸಿಹಿ ನೆನಪುಗಳಿದೆ, ಅದನ್ನು ಹಂಚ್ಕೊಳ್ಳಿ. ಕಹಿಯಾದದ್ದನ್ನು ಯಾಕೆ ಹೇಳ್ತೀರಿ? ಒಂದು ವೃತ್ತಿಯಲ್ಲಿ, ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡುವಾಗ ಸಹೋದ್ಯೋಗಿಗಳಲ್ಲಿ ಸಣ್ಣ ಪುಟ್ಟ ಕಾಲು ಎಳೆಯೋದು, ಈ ರೀತಿ ಕುರ್ಚಿ ಎಳೆಯೋದು, ಇನ್ನೇನೋ ಮಾಡೋದು, ಕೀಟ್ಲೆ ಮಾಡೋದು, ಇಂಥದ್ದೆಲ್ಲ ಇರುತ್ತೆ. ಆ ಒಂದು ದೃಷ್ಟಿಯಲ್ಲಿ ಮಾಡಿದ್ರು ಅಂತ ಹೇಳೋಣ. ಅದು ಬಿಟ್ಟು ರಾಜ್ಕುಮಾರ್ ಅವರು ಮುಂದೆ ನಂಬರ್ 1 ಪಟ್ಟಕ್ಕೆ ಏರ್ತಾರೆ, ನಟ ಸಾರ್ವಭೌಮರಾಗ್ತಾರೆ, ಇವತ್ತೇ ಅವ್ರನ್ನ ಕೆಳಗೆ ಬೀಳಿಸ್ಬೇಕು ಅನ್ನೋ ದುರುದ್ದೇಶದಿಂದ ಏನೂ ಕಲ್ಯಾಣ್ ಕುಮಾರ್ ಅವರು ಕೆಳಗೆ ಬೀಳಿಸಿದ್ದಲ್ಲ. ಅವರದ್ದೊಂದು ರೀತಿಯ ತಮಾಷೆಯ ಸ್ವಭಾವ, ಅದನ್ನು ಮಾಡಿದ್ದಾರೆ ಅಷ್ಟೇ. ರಾಜ್ಕುಮಾರ್ ಅವರು ಅದನ್ನು ಅದೇ ರೀತಿಯಲ್ಲಿ ತೆಗೆದುಕೊಂಡಿದ್ದಾರೆ. ನಾವು ಕೂಡ ಅಷ್ಟೇ ಆ ರೀತಿಯಲ್ಲಿ ತೆಗೆದುಕೊಳ್ಳಿ ಅಂತಲೇ ಹೇಳೋದು. ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ನ ಬ್ರೂಯಾತ್ ಸತ್ಯಂ ಅಪ್ರಿಯಂ ಅಂತ ಹೇಳ್ತಾರೆ. ಸತ್ಯವನ್ನೇ ಹೇಳಿ, ಪ್ರಿಯವಾದದ್ದನ್ನೇ ಹೇಳಿ, ಆದರೆ ಅಪ್ರಿಯವಾದ ಸತ್ಯವನ್ನು ಹೇಳಬೇಡಿ ಅಂತ. ಅದರಿಂದ ಯಾರಿಗೂ ಪ್ರಯೋಜನ ಇಲ್ಲ ಅಂತ. ರಾಜ್ಕುಮಾರ್ ಅವರಿಗೆ ಕಲ್ಯಾಣ್ ಕುಮಾರ್ ಅವರು ಹೇಗೆ ಗುರು ಅಂದರೆ, ನೀವು ರಾಯರ ಸೊಸೆ ಆ ಆರಂಭದ ಕೆಲವು ಚಿತ್ರಗಳನ್ನು ನೋಡಿದ್ರೆ ರಾಜ್ಕುಮಾರ್ ಅವರ ಕೇಶರಾಶಿ ನೀಳವಾದ ಈ ನಾಟಕದವ್ರ ಥರ ಭಾಗವತರ ಕೇಶರಾಶಿಯನ್ನು ಬಿಡ್ತಾರಲ್ಲ, ಆ ರೀತಿಯ ಹೇರ್ ಸ್ಟೈಲ್ ಇತ್ತು. ಒಂದು ಸಾರಿ ಕಲ್ಯಾಣ್ ಕುಮಾರ್ ಅವರು ರಾಜ್ಕುಮಾರ್ ಅವ್ರಿಗೆ ಹೇಳ್ತಾರೆ, ಏನಯ್ಯ ಇದು ನಾಟಕದವ್ರ ಥರ ಕೂದಲು ಬಿಟ್ಕೊಂಡು ಬಾ ಅಂತ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಒಂದು ಕಡೆ ನೀಟಾಗಿ ಹೇರ್ ಕಟ್ ಮಾಡಿಸ್ತಾರೆ. ಅಲ್ಲಿಂದ ಮುಂದೆ ರಾಜ್ಕುಮಾರ್ ಅವರನ್ನು ನೀವು ಅದೇ ರೂಪದಲ್ಲಿ ನೋಡಬಹುದು. ಮುಂದೆ ಅವರು ಮತ್ತಷ್ಟು ಅದರಲ್ಲಿ ಸುಧಾರಣೆಯನ್ನು ಮಾಡಿಕೊಂಡು ಕನ್ನಡಿಗರ ಕಣ್ಮಣಿಯಾದರು. ಅದೆಲ್ಲವೂ ಇತಿಹಾಸ. ಅಂದರೆ ಒಂದು ರೀತಿಯಲ್ಲಿ ಅವರಿಗೆ ಕ್ರಾಪ್ ಕಟ್ ಮಾಡಿಸಿ ಈ ರೀತಿಯಾಗಿರಬೇಕು ಇವತ್ತಿನ ಕಾಲಕ್ಕೆ ಅಂತ ಒಂದು ಆಧುನಿಕತೆಯ ಪಾಠವನ್ನು ಹೇಳಿಕೊಟ್ಟಿದ್ದು ಕಲ್ಯಾಣ್ ಕುಮಾರ್ ಅವರು. ಇನ್ನು ರಾಜ್ಕುಮಾರ್ ಅವರೇ ಹೇಳಿರುವ ಹಾಗೆ ಅವರಿಗೆ ಕಾರನ್ನು ಕಲಿಸಿದ್ದು ಕೂಡ ಕಲ್ಯಾಣ್ ಕುಮಾರ್ ಅವರೇ. ಹಾಗಾಗಿ ಅವರು ಸಿಕ್ಕಿದಾಗೆಲ್ಲ ಗುರು ಅಂತಲೇ ಮಾತಾಡಿಸ್ತಾ ಇದ್ದರು. ಕಲ್ಯಾಣ್ ಕುಮಾರ್ ಅವರು ರಾಜ್ಕುಮಾರ್ ಅವರ ಜೊತೆಯಲ್ಲಿ 7 ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಈ ಸಂದರ್ಭಗಳಲ್ಲಿ ಕೂಡ ಅವರು ಸಿಹಿ ನೆನಪುಗಳನ್ನು ಹಂಚಿಕೊಂಡಿದ್ದಾರೆ. ಕಲ್ಯಾಣ್ ಕುಮಾರ್ ಅವರೇ ಹೇಳಿಕೊಂಡಿರುವ ರೀತಿಯಲ್ಲಿ ಒಂದು ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ ತಂಗೋದಕ್ಕೆ ಒಂದು ಯಾವುದೋ ಗುಡಿಸಲು ಇರುತ್ತೆ. ಆ ಗುಡಿಸಲಿನಲ್ಲಿ ಒಂದೇ ಒಂದು ಮಂಚ ಇರುತ್ತೆ. ರಾಜ್ಕುಮಾರ್ ಹಾಗೂ ಕಲ್ಯಾಣ್ ಕುಮಾರ್ ಇಬ್ಬರು ನೀನು ಮಂಚದ ಮೇಲೆ ಮಲ್ಕೋ, ನೀನು ಮಂಚದ ಮೇಲೆ ಮಲ್ಕೋ ಅಂತ ಒಬ್ರಿಗೊಬ್ಬರು ಒತ್ತಾಯ ಮಾಡ್ತಾರೆ. ಕೊನೆಗೆ ಬೇಡ, ಇಬ್ಬರು ಒಟ್ಟಿಗೆ ಮಲ್ಗೋಣ ಅಂತ ಆ ಒಂದು ಪುಟ್ಟ ಮಂಚವನ್ನೇ ಇಬ್ಬರು ಹಂಚ್ಕೊಂಡು ಮಲಗ್ತಾರೆ. ಕಲ್ಯಾಣ್ ಕುಮಾರ್ ಅವರು ಕೂಡ ಅಂಥ ಸುಂದರವಾದ ನೆನಪುಗಳನ್ನೇ ಹಂಚ್ಕೊಂಡಿದ್ದಾರೆ. ಕಲ್ಯಾಣ್ ಕುಮಾರ್ ಅವರ ಅಕ್ಕನ ಮಗ ಶ್ರೀವತ್ಸನ್ ಅವರನ್ನು ಹಾಗೂ ಭರತ್ ಅವರನ್ನು ನಾವು ಸಂದರ್ಶನ ಮಾಡಿದ್ದೀವಿ. ನಮ್ಮ ವಾಹಿನಿಯಲ್ಲಿಯೇ ಅವರನ್ನು ಕುರಿತಂತೆ ಸಂಚಿಕೆಗಳನ್ನು ಮಾಡಿದ್ದೀವಿ. ಆ ಮನೆಯವರು ಕೂಡ ಹೇಳಿದ್ದಾರೆ, ನಮ್ಮ ಮನೆಯವರೆಲ್ಲರೂ ರಾಜ್ಕುಮಾರ್ ಅವರ ಅಭಿಮಾನಿಗಳು. ಒಂದು ಸಾರಿ ಕಸ್ತೂರಿ ನಿವಾಸ ಚಿತ್ರ TV ಬರ್ತಾ ಇದ್ದಾಗ ನಮ್ಮ ಮನೆಗೆ ಬಂದ ಕಲ್ಯಾಣ್ ಕುಮಾರ್ ಅವರು ನೆಲದ ಮೇಲೆ ಕೂತ್ಕೊಂಡು ಇಡೀ ಚಿತ್ರವನ್ನು ವೀಕ್ಷಣೆ ಮಾಡ್ತಾರೆ. ಮಾಡ್ತಾ ಮಾಡ್ತಾ ಕೊನೆಯಲ್ಲಿ ಹೇಳ್ತಾರೆ, ನೋಡ್ರೋ ಅದಕ್ಕೆ ಅವನನ್ನು ರಾಜ್ಕುಮಾರ ಅಂತ ಕರೆಯೋದು, ಅದಕ್ಕೆ ನಟ ಸಾರ್ವಭೌಮ ಅಂತ ಕರೆಯೋದು ಅಂತ. ಅಂದರೆ ಇದೆಲ್ಲ ನಡೆದಿದ್ದು ಕೊನೆಯ ದಿನಗಳಲ್ಲಿ, ಕಲ್ಯಾಣ್ ಕುಮಾರ್ ಅವರ ಕೊನೆಯ ದಿನಗಳಲ್ಲಿ. ಅವರಿಬ್ಬರೂ ಒಟ್ಟಿಗೆ ಕೆಲಸ ಮಾಡುವಾಗ ವೃತ್ತಿ ಜೀವನದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬಂದಿರಬಹುದು. ಆದರೆ ಕೊನೆಯಲ್ಲಿ ಎಲ್ಲರೂ ಒಂದು ತೀರ್ಮಾನಕ್ಕೆ ಬರಲೇಬೇಕು. ಪುಟ್ಟಣ್ಣನವರಾಗಲಿ, ರಾಜ್ಕುಮಾರ್ ಅವರಾಗಲಿ, ಪಂತುಲು ಅವರಾಗಲಿ, ಕಲ್ಯಾಣ್ ಕುಮಾರ್ ಅವರಾಗಲಿ, ಉದಯ್ ಕುಮಾರ್ ಅವರಾಗಲಿ, ಎಲ್ಲರೂ ಅಷ್ಟೇ ಸುಂದರವಾದ ದಿನಗಳನ್ನು ಕಳೆದಿದ್ದಾರೆ. ಅಷ್ಟೇ ಸುಂದರವಾದ ಚಿತ್ರಗಳನ್ನು ನಮಗೆ ಕೊಟ್ಟು ಹೋಗಿದ್ದಾರೆ. ಆ ವೃತ್ತಿಯ ಸಂದರ್ಭದಲ್ಲಿ ನಡೆದಿರಬಹುದಾದ ಸಣ್ಣ ಪುಟ್ಟ ಘಟನೆಗಳನ್ನು ಮರೆತು ಸಿಹಿ ನೆನಪುಗಳನ್ನು ಮಾತ್ರ ನೆನೆಸ್ಕೊಳ್ಳೋಣ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.